ಮೊದಲನೇದಾಗಿ ಸರ್ವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಅದೇ ರೀತಿಯಾಗಿ ವೀರರಾಣಿ ಕಿತ್ತೂರ ಚೆನ್ನಮ್ಮಾಜಿ ಜನ್ಮದಿನದ ಜಯಂತಿಯ ಶುಭಾಶಯಗಳನ್ನ ತಿಳಿಸುತ್ತಾ, ನಮ್ಮ ನಿಮ್ಮೆಲ್ಲರಿಗೂ ಒಂದು ಕೂಡ ಒಂದು ಹೆಮ್ಮೆಯ ವಿಷಯ ಏನಪ್ಪಾ ಅಂತಂತಂದ್ರೆ, ಸನ್ಮಾನ್ಯ ಶ್ರೀ ದಾಸು ಗ್ರಾಮದ ಗೌಡ್ರನ್ನು ಕರೆಸಿಕೊಳ್ಳುವ ದಾಸು ಗ್ರಾಮದ ಹಿರಿಯ ಆಗ ಆಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಶಿವನಗೌಡ ಪಾಟೀಲ್ ಅವರು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದು ನಮ್ಮೆಲ್ಲ ನಮ್ಮೆಲ್ಲರಿಗೂ ಕೂಡ ಒಂದು ಹೆಮ್ಮೆಯ ವಿಷಯ ಮತ್ತು ಅತಿ ಸಂತೋಷದ ವಿಷಯ ಕೂಡ ಒಂದಾಗಿದ್ದು, ಇವರಿಗೆ ನಮ್ಮೆಲ್ಲ ಕುಟುಂಬದ ವತಿಯಿಂದ ಅವರಿಗೆ ಒಂದು ಚಿಕ್ಕದಾದಂತಹ ಸನ್ಮಾನ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದೇವೆ. ಮಾನ್ಯರು ಅದನ್ನ ಸ್ವೀಕರಿಸಿ ನಮ್ಮೆಲ್ಲರಿಗೂ ಕೂಡ ಒಂದು ಮಾರ್ಗದರ್ಶನವನ್ನ ಮಾಡಬೇಕು. ಅದೇ ರೀತಿಯಾಗಿ ಇದೊಂದು ಇನ್ನೊಂದು ಹೆಚ್ಚಿನ ಹೆಮ್ಮೆ ವಿಷಯ ಏನಂತಂದ್ರೆ, ಒಂದು ದಾಸ್ತಿಕೊಪ್ಪ ಗ್ರಾಮ, ಅದೇ ರೀತಿಯಾಗಿ ಸುತ್ತಮುತ್ತಲಿನ ಒಂದು ಗ್ರಾಮಕ್ಕೂ ಕೂಡ ಆಯ್ಕೆ ಆಗಿರೋದು ಒಂದು ಸಂತೋಷದ ವಿಷಯ ಅಂತ ಅನಿಸುತ್ತೆ. ಸನ್ಮಾನ್ಯ ಶ್ರೀಯರು ಇನ್ನ ಭಗವಂತ ಅವರಿಗೆ ಹೆಚ್ಚಿನ ಆರೋಗ್ಯ ಆಯುಷ್ಯವನ್ನ ಕೊಡ್ಲಿ, ಹೆಚ್ಚಿನ ಕೆಲಸನ ಮಾಡುವಂತಹ ಸಾಮರ್ಥ್ಯವನ್ನ ಕೊಡ್ಲಿ. ಮಲಪ್ರಭಾ ಸಹಕಾರಿ ಸಂಘ ಇಡೀ ನಮ್ಮ ದೇಶಾದ್ಯಂತ ಒಂದು ಹೆಸರನ್ನ ಗಳಿಸುವಂತಹ ಒಂದು ಶಕ್ತಿಯನ್ನ ಕೊಡ್ಬೇಕೆಂದು ಭಗವಂತನಲ್ಲಿ ನಾನು ಕೇಳಿಕೊಳ್ಳುತ್ತಿದ್ದೇನೆ.
ನಮಸ್ಕಾರ ಎಲ್ಲ ನನ್ನ ರೈತ ಬಾಂಧವರೇ ಮತ್ತು ನಮ್ಮ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಎಲ್ಲ ಕಾರ್ಮಿಕರಿಗೆ ದೀಪಾವಳಿಯ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮನ ಉತ್ಸವದ ಆರ್ಥಿಕ ಶುಭಾಶಯಗಳನ್ನು ಹೇಳುತ್ತಾ, ನಾನು ಶಿವನಗೌಡ ಪಾಟೀಲ ಒಂದು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಯಲ್ಲಿ ನಮ್ಮ ಭಾಗದ ಜನಪ್ರಿಯ ಶಾಸಕರಾದಂಥ ಬಾಬಾ ಸಾಹೇಬಣ್ಣ ಪಾಟೀಲರು ಮತ್ತು ಖಾನಾಪುರದ ಜನಪ್ರಿಯ ಶಾಸಕರಾದಂಥ ಹಲಗೇಕರ್ ಸಾಹೇಬ್ರವರ ಒಂದು ನೇತೃತ್ವದೊಳಗ ನಾವು ಚಂದ್ರರಾಜಣ್ಣ ಹಟ್ಟಿಹೊಳಿ ಅವರ ಒಂದು ಪೆನಲದೊಳಗ ನಮ್ಮೆಲ್ಲ ಹದಿನೈದು ಜನರನ್ನ ಹಾರಿಸ್ತಿರುವಂತ ಎಲ್ಲ ಸಹಕಾರವನ್ನ ನಮ್ಮ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಎಲ್ಲ ಸರ್ವ ಸದಸ್ಯರು, ಕಾರ್ಮಿಕರು ನಮ್ಮನ್ನ ಹಾರಿಸ್ತಂದ ಒಂದು ಒಳ್ಳೆಯ ವಿಶ್ವಾಸವನ್ನ ನಮ್ಮ ಇಟ್ಕೊಂಡಿದ್ದಾರೆ. ಅದರ ಜೊತೆಗೆ ಈ ಒಂದು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಒಂದು ಚುನಾವಣೆ ಆ, ಅವಶ್ಯಕತೆ ಇರ್ತೈತಿ. ಈ ಒಂದು ಸಂದರ್ಭದೊಳಗ ನಮ್ಮ ಆ, ನಮ್ಮ ಎಂ ಎಲ್ ಸಿ ಅವರಾದಂತ ಚಂದ್ರರಾಜಣ್ಣ ಹಟ್ಟಿಹೊಳಿ ಅವರನ್ನ ಅಧ್ಯಕ್ಷರನ್ನಾಗಿ ಮತ್ತು ಅದೇ ರೀತಿ ನನ್ನನ್ನ ಶಿವನಗೌಡ ಪಾಟೀಲ್ ಅವರು ನನ್ನನ್ನ ಉಪಾಧ್ಯಕ್ಷರನ್ನಾಗಿ ಆಗಿ ಆಯ್ಕೆ ಮಾಡಿದಂತ ಎಲ್ಲ ನನ್ನ ಸರ್ವ ಸದಸ್ಯರಿಗೂ ಮತ್ತು ನ- ಈ ಈ ಒಂದು ಕೆಲಸವನ್ನು ಮಾಡಲಿಕ್ಕೆ ಸಹಕಾರವನ್ನು ಕೊಟ್ಟಂತ ನಮ್ಮ ಕ್ಷೇತ್ರದ ಎಲ್ಲ ನಾಯಕರಿಗೂ ನಾನು ಮೊದಲನೇದಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಒಂದು ಬಹಳ ಹಳೆಯದಾದಂತ ಒಂದು ಒಂದು ಶುಗರ್ ಫ್ಯಾಕ್ಟರಿ ಆಗಿದೆ. ಅದಕ್ಕ ನಮ್ಮ ಹಿರಿಯರು, ಅನೇಕ ಹಿರಿಯರು ಬಹಳ ಒಂದು ಶ್ರಮವನ್ನು ವಹಿಸಿ ಆ ಫ್ಯಾಕ್ಟರಿಯನ್ನ ಕಟ್ಟಿದಾರ, ಅದರ ಜೊತೆ ಬೆಳೆಸಿದಾರ. ಆ ಬೆಳೆಸೋದ್ರಲ್ಲಿ ಮ- ನಮ್ಮದೇ ನಮ್ಮ ಊರಿಂದು ಮತ್ತು ನಮ್ಮ ತಂದೆಯವರ ಪಾತ್ರನು ಆ, ಕೆಲವೊಂದು ಸಂದರ್ಭದೊಳಗ ಐತಿ. ಆ ಒಂದು ನಿಟ್ಟಿನೊಳಗ ಏನ್ ನಮ್ಮ ಜನರ ಆಶೀರ್ವಾದವನ್ನ ಮಾಡಿದಾರ, ನಮ್ಮ ನಾಯಕರು ನಮಗೇನ್ ಹೇಳಿಕೊಟ್ಟಾರ, ಆ ಒಂದು ವಿಶ್ವಾಸವನ್ನ ಎಂದು ನಾವು ಆ ಆ ವಿಶ್ವಾಸಕ್ಕೆಂದು ಚ್ಯುತಿ ಬರದ ರೀತಿ ಒಳಗ ನಾವು ನಡ್ಕೊಂಡು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನ ಒಂದು ಒಳ್ಳೆಯ ರೀತಿ ಒಳಗ ನಡೆಸ್ಕೊಂಡು ಹೋಗುವಂತ ಒಂದು ಕೆಲಸವನ್ನು ಮಾಡ್ತಾವು. ಮತ್ತು ಅದೇ ರೀತಿ ಇವತ್ತು ಈ ವರ್ಷ ನಾವು ಸುಮಾರು ನಾಲ್ಕರಿಂದ ನಾಲ್ಕೂವರೆ ಒಂದು ಲಕ್ಷ ಕೃಷಿಂಗನ್ನ ಮಾಡುವಂತ ಒಂದು ಒಂದು ಯೋಜನೆಯನ್ನು ಹಾಕೊಂಡಿದ್ದೇವೆ. ಆ ಯೋಜನೆಗೆ ಪೂರಕವಾಗಿ ನಾವು ಈಗಾಗಲೇ ಗ್ಯಾಂಗ್ಗಳನ್ನ ಆ ಆ, ನಾವು ಕಟಾವಿಗೆ ತರಿಸುವಂತ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆ ಎಲ್ಲ ಕಾರ್ಯವನ್ನ ಒಳ್ಳೆಯ ರೀತಿ ಒಳಗೆ ಮಾಡ್ಕೊಂಡ ನಮ್ಮ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನ ಒಂದು ಕೃಷಿ ಮಾಡಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ನಾಯಕರು ಎಲ್ಲರ ಒಂದು ಮಾರ್ಗದರ್ಶನದೊಳಗ ನಮ್ಮ ಚೇರ್ಮನ್ ಆದಂತ ಚಂದ್ರರಾಜ್ ಹಟ್ಟಿಹೊಳಿ ಅವರು ಈ ಒಂದು ಶುಗರ್ ಫ್ಯಾಕ್ಟರಿಯನ್ನ ಆ, ಇನ್ನೂ ಹೆಚ್ಚಿನ ಒಂದು ಆ, ವಿಶ್ವಾಸಕ್ಕೆ ತೆಗೆದುಕೊಂಡು ಬೆಳೆಸುವಂತ ಕೆಲಸವನ್ನ ನಾವೆಲ್ಲರೂ ಕುಡ್ಕೊಂಡು ಮಾಡ್ತೇವೆ ಅಂತ ತಮ್ಮಲ್ಲಿ ಹೇಳಿ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಅದೇ ರೀತಿ ಮತ್ತೆ ನಮ್ಮ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಎಲ್ಲ ರೈತ ಬಾಂಧವರು ಕಬ್ಬನ್ನು ಹಚ್ಚುವಂತ ಕೆಲಸವನ್ನು ಮಾಡೋ ಫ್ಯಾಕ್ಟರಿ, ತಾವೇ ಕಟ್ಟಿದಂತವರು ಕಟ್ಟಿದಂತ ಒಂದು ಫ್ಯಾಕ್ಟರಿ. ಈ ಫ್ಯಾಕ್ಟರಿಯನ್ನ ಉಳಿಸಿ ಬೆಳೆಸಬೇಕಾಗೈತಿ. ಅದಕ್ಕೆಲ್ಲರೂ ದಯವಿಟ್ಟು ಈ ಒಂದು ಫ್ಯಾಕ್ಟರಿಗೆ ತಮ್ಮ ಕಬ್ಬನ್ನು ಹಚ್ಚ್ರಿ. ಅದ್ರ ಜೊತೆಗೆ ಆಜು ಬಾಜು ಫ್ಯಾಕ್ಟರಿ ಅವ್ರು ಏನ್ ಕೊಡ್ತಾರ, ಆ ರೀತಿಯಾದಂತ ಒಂದು ಬೆಲೆಯನ್ನ ನಾವು ಕೊಡ್ತೇವು. ಅದಕ್ಕೆ ನೀವೆಲ್ಲರೂ ಸಹಕಾರ ಕೊಟ್ಟ ಒಂದು ನಾಲ್ಕು ದಿನ ಹಿಂದೆ ಮುಂದಾದ್ರೂ ನಮ್ಮ ಫ್ಯಾಕ್ಟರಿಗೆ ಕಬ್ಬು ಹಚ್ಚುವಂತ ಒಂದು ಆ ವ್ಯವಸ್ಥೆಯನ್ನು ಮಾಡ್ಬೇಕಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ.